ನಾನು ನರಿ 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 ಕೊಟ್ಟರೆ ನಂಬೇನೆ ಇನ್ನು ಅಡ್ಡೈತಾಳಕ್ಕೆ ನನ್ನ ಬಳೆ ಸದ್ದಿದು ಚೆನ್ನ ಬಲು ಬಿಂಕದ ನಡೆ ಬಿಂಕದ ನಡೆ ನನದು. ವಾರೆ ವಾರೆ ವಾರೆ.
Hi boys. ಓ, ಈ ಕಡೆ ಫುಲ್ ಬಾಯ್ಸ್ ಇದ್ದಾರೆ. ತಾತಂತೂ ರೊಚ್ಚಿಗೆದ್ದಿದ್ದಾರೆ. ಅಣ್ಣ, ಇಲ್ಲಿ ಆಡಿಷನ್ ಎಲ್ಲಿ ನಡೀತಿದೆ?
ಕೆಳಗ್ ನೋಡ್ತಾವ್ರೆ ಅವರು.
ಶಿ ಹಂಗ್ ಕೆಳಗ್ ನೋಡ್ಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ನಿನ್ನ ನೋಡಿ ಅವ್ರು ನಾಚ್ಕೋತವ್ರೆ, ಕರೆಕ್ಟ್ ಆಗಿ ನೋಡು.
ಏನ್ ತಾತ ನಿಮ್ಮ ಹೆಸರು? ಏನ್ ತಾತ? ರಾಜು. ರಾಜು ಅಂತ ತಾತನ ಹೆಸರಾ?
ಹ್ಮ್, ಅವ್ರ ರಾಜ, ನೀನ್ ರಾಣಿ.
ಹೇ ತಾತ, ಒಬ್ರೇ ಬಂದಿದ್ದೀರಾ?
ಅಜ್ಜಿ
ಶೀ ಕಳ್ಳ ತಾತ, ಕಾಲ್ ಕೆಳಗಿಡಿ. ಏ, ಯಾಕೊಂದು ನೋಡ್ತೀಯಾ? ಏ, ಎಷ್ಟನೇ ಕ್ಲಾಸ್ ನೀನು? ಶಿಶಿ ಮುತ್ಕೊಡ್ತಿದ್ದೀರಾ ಒಬ್ರಿಗೊಬ್ರು? ಅಕ್ಕ, ಇಲ್ಲಿ ಆಡಿಷನ್ ಎಲ್ಲಿ ನಡೀತಿದೆ ಅಕ್ಕ? ಅಕ್ಕ, ಎಲ್ಲಿ ನಡೀತಿದೆ?
ಇಲ್ಲೇ ಇಲ್ಲೇ.
ಹಲೋ ಸರ್, ನೀವು ಯಾವ ಕಲರ್ ಡ್ರೆಸ್ ಹಾಕಿದ್ದೀರಾ?
ನಾನು ಲೈಟಾಗಿ ಬ್ಲ್ಯಾಕ್ ಬ್ಲ್ಯಾಕು.
ಲೈಟ್ ಆಗಿ ಬ್ಲ್ಯಾಕು. ಓ ಮಾಮ,
ಹ್ಞೂ, ವಿಡಿಯೋ ವೈರಲ್ ಮಾಡ್ತಾರೆ.
She video ಮಾಡ್ತಿದ್ಯಾ?
ಏ, ಅವರೆಲ್ಲ ಬ್ಲ್ಯಾಕ್ ಅಂದ್ರೆ ಸ್ವಲ್ಪ ಲೈಟಾಗಿ ಬ್ಲ್ಯಾಕ್ ಇದೆ ನೋಡು.
ಮತ್ತೆ ಲೈಟ್ ಆಗಿ ಎಲ್ಲಿದೆ ಬ್ಲ್ಯಾಕು? ಓ ಸರ್, ನೀವೇನಾ?
ಹಾ,
ಸರ್, ಎಲ್ಲಿಂದ ಹತ್ತಬೇಕು?
ಎಲ್ಲಿ ಆಗ್ತದಾದ್ರೆ ಇಲ್ಲ, ತಿಳಿದ್ರೆ ಅಲ್ಲಿ ಟ್ಯಾರಿಸ್ಗೆ ಹೋಗಿ ಅಲ್ಲಿಂದ ಇಲ್ಲಿ ಜಂಪ್ ಮಾಡು.
ಶೀ ಥೂ, ಹೋಗೋ ರಾಸ್ಕಲ್. ಏ ಮಾಮ, ಸೈಡ್ ಬಿಡು. ಅವಳು ಗಡ್ ಗಮ್ತಾರ ಅಣ್ಣ.
ಹೇ,
ಹ್ಮ್
ಹ್ಞೂ, ಹಂಗೆ ಹೋಗು, ಆ ಕಡೆ ಕರ್ಕೊಂಡೋಗ್ಲಿ.
ಆಯ್ ಸರ್.
ಹೇ, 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 ಹೇ.
ಸರ್, ನನಗೆ ಮಾಡಿ ಆಶೀರ್ವಾದ ಮಾಡಿ ಸರ್.
ಅಪ್ಪ, ಕರೆಕ್ಟಾಗಿ ಮಾತಾಡಬೇಕು.
ಹಾ.
ಆಯ್ತು, ಮಾಡ್ತೇನೆ.
ಏ, ಮೊಬೈಲ್ ಆಫ್ ಮಾಡು.
ಮೊದಲೇ ಅವನು ಅರ್ಧ ಹಾಕಿರೋದು,
ಮೊಬೈಲ್ ತೆಗೆದ್ರೆ ಹಿಂಗ್ ತೆಗಿ, ಹಿಂಗ್ ಮಾತ್ರ ತೆಗಿಬೇಡ, ಒಳಗೆ ಏನು ಇಲ್ಲ, ಆಯ್ತಾ?
ಅರ್ಧಂಬರ್ಧ ಶಾಮಿಯಾನ ಹಾಕೊಂಡು ಬರಬಾರ್ದು.
ಸರ್, ಆಶೀರ್ವಾದ ಮಾಡಿ.
ಹಾ ಹಾ ಹ್ಮ್ ಹಲೋ, ಏನ್ ಮಾಡ್ತಿದ್ಯಾ?
ಆಶೀರ್ವಾದ ತಗೋತಿದ್ದೀನಿ.
ಆಶೀರ್ವಾದ ಇಲ್ಲೇ, ನಿನ್ ಕರ್ಮನ ಆಶೀರ್ವಾದ ಇಲ್ಲಿ.
ಓ ಅಲ್ಲ, ಅಷ್ಟು ಬರುವುದಿಲ್ಲ, ಆಗಲ್ಲ.
ಹಾ, ಬಗ್ಗು. ಹ್ಮ್, ಆಯ್ತು ಬಿಡು.
ಹಾ
ಹಿಂಗ ಈಗ ಸಾಕು ಸಾಕು.
ಓಕೆ
ಸರಿ, ಇಲ್ಲಿ ಏನಕ್ಕೆ ಬಂದಿದ್ದಿ?
ಸರ್, ನಾನು ಆಡಿಷನ್ ಕೊಡಕ್ಕೆ ಬಂದಿದ್ದೀನಿ ಸರ್.
ಹೌದಾ?
ಹೌದು.
ಇವನ್ ಯಾಕೋ ನೋಡಿದ್ರೆ ನನಗೆ ಆ ಕಡೆ ಈ ಕಡೆ ಗೊತ್ತಾಗ್ತಿಲ್ಲ, ಶೆಂಟ್ರನಾಗಿದ್ದಾನೆ. ಅಮ್ಮ,
ಅಮ್ಮ ಅಲ್ಲ, ಅಪ್ಪನೂ ಅಲ್ಲ.
ಅಪ್ಪ, ಅಪ್ಪಣ್ಣ, ಅಪ್ಪ ಅಮ್ಮ.
ಆ ಕರೆಕ್ಟ್ ಕರೆಕ್ಟು, ಅಪ್ಪ ಅಮ್ಮ.
ಹ್ಮ್, ನಿಂದ ಹೆಸರು
ಸರ್, ನನ್ನ ಹೆಸರು ನಾಗೇಶ.
ಏನು?
ನಾಗೇಶ.
ಅಮ್ಮ, ಅದು ನಾಗೇಶ ಅಲ್ಲ, ನಾಗೇಶ.
ಮತ್ತೆ ನಾಗೇಶ.
ಯಪ್ಪ, ಯಾರು ಮಾರ ಇವಳು? ಹ್ಮ್, ನಿನ್ನ ಹೆಸರು ನಾಗೇಶ. ಅಪ್ಪನ ಹೆಸರು
ಗಂಗಾಧರ.
ಏನು?
ಗಂಗಾಧರ.
ಓ, ಅದು ಗಂಗಾಧರ ಅಲ್ಲ, ಗಂಗಾಧರ.
ಓ, ಅಪ್ಪನಂದ ನಿಮ್ದ?
ನಿಂದು?
ಹಾಗಾದ್ರೆ ಗಂಗಾಧರ.
ಹ್ಮ್, ಸರಿ, ತಾತನ ಹೆಸರೇನು?
ಹ್ಮ್ ಮುರುಗೇಶ.
ನಿಮ್ದು ಬಿಸ್ನೆಸ್ ಗೆಣಸಿದ್ದ ಬರೀ ರೆಸ್ಪೆಕ್ಟ್. ನಾನು ಡೈರೆಕ್ಟ್ರು.
ಓ ಸಾರಿ ಸರ್.
ಏನ್ ಮಾಡ್ತಿ?
ಸರ್, ನೀವು ಏನು ಹೇಳಿದ್ರು ಮಾಡ್ತೀನಿ.
ಹೌದಾ? ಒಂದು ಪ್ಲೇಟ್ ಕಬಾಬ್ ಮಾಡ್ತೀಯಾ?
ಹೇ ಇಲ್ಲ ಸರ್, ತಿಂತೀನಿ ಕೊಟ್ರೆ.
ಮತ್ತೆ ಸರಿ, ನನಗೆ ಇವನು ಯಾಕೋ ಅಣ್ಣ ಬರೀ ಹೆಸರು ಕೇಳಿದೆ ಹಿಂದೆ ಹೇಡಿ ತರ ಬಂದು ಹೊಡಿಬೇಡ.
ಸಾರಿ ಸರ್, ನಂಗೆ ಗೊತ್ತಾಗಿಲ್ಲ.
ಇವನು ಹೆಸರು ಕೇಳಿದೆ ಗಣೇಶ, ಎಲ್ಲ ಗೆಣಸು ಗೆಣಸು ಅಂತವನೇ.
ಹಾ,
ಇವನು ನಾಲ್ಕು ಪ್ರಶ್ನೆ ಕೇಳ್ತೀನಿ. ಸರಿ, ನಿಂದು ಫೇವ್ರೆಟ್ ಟೂತ್ ಪೇಸ್ಟ್ ಯಾವುದು?
ನಂದು ಫೇವ್ರೆಟ್ ಟೂತ್ ಪೇಸ್ಟ್ ಕೋಲ್ಗೇಟ್.
ನಿಂದು ಸತ್ಯ ಹೇಳ್ತೀನಿ, ಒಂದು ಕೋಲ್ಗೇಟ್ ಅಲ್ಲ, ನಿಂದು ಟೋಲ್ ಗೇಟ್. ಹ್ಮ್ ಏನ್ ಕೇಳಿ, ನಿಂದು ಫೇವ್ರೆಟ್ ಕ್ರಿಕೆಟರ್ ಯಾರು?
Chris Gayle.
ಹ್ಮ್ ಏ ನಿಂದು ಫೇವ್ರೆಟ್ ಸಿನಿಮಾ ಯಾವುದು?
ಹ್ಮ್ ಮುಂಗೇರು ಮಳೆ.
ಹ್ಞೂ, ನಿಂಗೆ ಮುಂಗೇರು ಮಳೆ ಹೇಳು. ಯೋಗರಾಜ್ ಭಟ್ರು ನೋಡಿದ್ರೆ ನಿನ್ ಗೇರ್ ಮುರಿತಾರೆ.
ಏ
ಬೇರೆ ಏನ್ ಮಾಡ್ತಿ? ಬೇರೆ
ಬೇರೆ ನೀವೇನು ಹೇಳಿದ್ರು ಮಾಡ್ತೀನಿ ಸರ್.
ಹ್ಮ್ ಏನ್ ಹೇಳಿದ್ರು ಮಾಡ್ತೀಯಾ?
ಹಾ ಸರ್.
ನೋಡಿ, ಇದು ಪೌರಾಣಿಕ ನಾಟಕ, ಒಂದು ರಾಜಗಾಂಭೀರ್ಯ ಬೇಕು.
ಓ ಪೌರಾಣಿಕ.
ಹ್ಮ್, ಹಂಗೆ ಹೋದ್ರೆ ಎತ್ಕೊಂಡು ಹೋಗಕ್ಕೆ ತುಂಬಾ ಜನ ಅವ್ರೆ, ಉಸಿರು ಬಿಡು. ಹಾ, ನೋಡು, ರಾಜಂತರ ನಡಿಬೇಕು, ನಾನು ಮಾಡ್ತೇನೆ ನೋಡು.
ಹಾ ಸರ್, ಹಾ ಸರ್. ಏ, ಇಲ್ಲೊಬ್ರು ರಾಜ ಹೋಗ್ತಿದ್ದಾರೆ, ಭೋಜರಾಜ. ಭೋಜ.
ರಾಜ ಇಲ್ಲೇ ಕೂತವ್ರು ನೋಡು ಮುಂದೆ.
ಓ ಹೌದೌದು.
ಹ, ನೋಡು, ರಾಜಂತರ ನಡಿಬೇಕು, ಅದೊಂದು ಗತ್ತು ಬೇಕು ನೋಡು.
ಹಾ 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 ನಾನು ಮಾಡ್ಬೇಕಾ ಸರ್?
ಮತ್ತೆ ನಿನ್ನ ಅಪ್ಪ ಮಾಡ್ತಾರ?
ಅಯ್ಯೋ ಅಯ್ಯೋ,
ಹ? ನಿನ್ಗೆ ಯಾವಾಗದಿಂದ ಬಾಯಲ್ಲಿ ಹೇಳಿದ್ರೆ ಆಗುದಿಲ್ಲ.
ಇಲ್ಲ ಇಲ್ಲ ಮಾಡ್ತೀನಿ ಸರ್.
ರಾಜಂತರ ಹೋಗು.
ಏ ದಸರಾ ಪೇಟೆ.
ನೀನು ಅರಮನೆಯಲ್ಲಿಲ್ಲ ರಾಜ ಅಲ್ಲ ನೀನು.
ಮತ್ತೆ
ಹ್ಮ್, ರಾಜಂತರ ನಡಿಬೇಕು ನೋಡು.
ಹಾ.
ಹ್ಮ್ ನೋಡು, ನಿನ್ಗೆ ರಾಜನ ನಡಿಗೆ ಬರುದಿಲ್ಲ, ನಿಂತಲ್ಲೇ ಮಾಡು.
ಹಾ ಹಾ ಹ್ಮ್
ನೋಡು, ನಿಂತಿದ್ದೀಗೆ. ಏನ್ ಬಿಸ್ನೆಸ್ಗೆ ನಿಂತದ? ಬಿಸ್ನೆಸ್ಗೆ ನಿಂತದ? ಹೇಳಿದಾಗೆ ಮಾಡ್ತೀಯಲ್ವಾ?
ಮಾಡ್ತೀನಿ ಸರ್.
ಮುಚ್ಕೊಂಡು ಮಾಡು. ಅಲ್ಲಿ ನೋಡು, ಅವ್ರು ಹೆಂಗ್ ಕರೀತಾವ್ರೆ ನೋಡಲ್ಲಿ.
ಇಲ್ಲ, ನೀವು ಹೊಡಿತಿಲ್ಲ.
ಬಾ. ಆಯ್ತು ನೋಡು, ರಾಜನ್ ತರ ನಿಂತಿದ್ಯಾ?
ಹಾ ಹ್ಮ್
ಡೈಲಾಗ್ ನಾನಾರು
ಯಾರಿಗೊತ್ತು? ಅಲ್ಲ, ನೀವು ಯಾರು ನಿಮಗೆ ಗೊತ್ತಿಲ್ವಾ?
ಡೈಲಾಗ್ ಮಾರಾಯ.
ಹಾ, ಡೈಲಾಗ.
ಟೆನ್ಷನ್ ಮಾಡಬೇಡ, ಫಂಕ್ಷನ್ ಹಾಳಾಗ್ತದೆ.
Okay okay sir.
ಅವ್ರು ಹೆಂಗ್ ನೋಡ್ತಾವ್ರ ನೋಡಿ ನಿನ್ನ. ಹಾ ಮಾಡಿ ನೋಡ್ತಾರೆ.
ಹಾ, ಅಜ್ಜಿ ದೊಡ್ಡಮ್ಮ.
ಹ್ಮ್ ನಾನಾರು? ಕಶ್ಯಪ ಬ್ರಹ್ಮನ ಮಗ.
ಯಾರು ನೀವು?
ಕಶ್ಯಪ ಬ್ರಹ್ಮನ ಮಗ.
ಅಪ್ಪಾಜಿ ಹೇಗಿದ್ದಾರೆ?
ಯಾರ್ದ ಅಪ್ಪಾಜಿ? ಯಾರ್ದ
ಬ್ರಹ್ಮನ್ ಮಗಂದು.
ಡೈಲಾಗ್ ಡೈಲಾಗು ಬಾ ಇಲ್ಲಿ ಬಾ, ಕರೆಕ್ಟ್ ಡೈಲಾಗ್ ಹೇಳು.
ಹಾ, ಬೇವರ್ಸಿ.
ನಾನಾರು? ಯಾರು?
ನಾನು ಬೇಸ್ಟ್ ಜನ.
ಹ್ಮ್ ನೋಡಿ, ಇದು ಬೇಡ, ಇದು ಸಹ ಬೇಡ.
ಇದು ಬೇಡ, ಇದು ಸಹ ಬೇಡ. ದಸರಾ ಬಾಬಾ, ನಿಮ್ ದೊಣ್ಣೆ ಮಿತ್ರ.
ಆಯ್ತಮ್ಮ, ಸ್ವಲ್ಪ ನಿಲ್ಲು, ಬೇರೆ ಡೈಲಾಗ್ ಹೇಳ್ಕೊಡ್ತೇನೆ, ಓಕೆನಾ?
ಹಾ, ಓಕೆ ಓಕೆ ಓಕೆ.
ಅತಳ ವಿತಳ ಪಾತಾಳ ತಳ ತಳ ಎಲ್ಲಿ ಅಳಗಿದರು ನಾನು ನಿನ್ನನ್ನು ಬಿಡುವುದಿಲ್ಲ.
ಹಾ, ಬಿಡಬೇಡ, ಹೊಡೆದು ಸಾಯಿಸ ಅವಳ.
ಏನಕ್ಕೆ ಬಂದದ್ದ ನೀನಿಲ್ಲಿ?
ಹ್ಯಾಕ್ ಮಾಡ್ಲಿಕ್ಕೆ, ಹ್ಯಾಕ್ ಮಾಡ್ಲಿಕ್ಕೆ.
ಹ? ಏನ್ ಹ್ಯಾಕ್ಟ್ ಮಾಡ್ತೀನಿ?
ಹೇ, ಹೊಡೆದ್ರೆ ಹಂಗೆ ನೋಡು.
ಹಿಂದೆ ಮಕ್ಕಳಿದ್ದಾರೆ, ನಾಳೆ ಮೂರ್ಛೆ ಜ್ವರ ಬಂದ್ರೆ ಕಷ್ಟ. ನೋಡು, ಹೇಳ್ತೇನೆ, ಸಿಂಪಲ್ ಆಗಿ ಹೇಳ್ತೇನೆ.
ಹಾ, ಹೇಳಿ ಸರ್.
ಎತ್ತ ನೋಡಿದರತ್ತ.
ಹಾ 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 ಫುಲ್ಲು ಜನ ಇದ್ದಾರೆ,
ಏನು?
ಜನ ಇದ್ದಾರೆ, ಪ್ರೋಗ್ರಾಮಿಗೆ ಜನ ಬಂದಿದ್ದಾರೆ, ಫುಲ್ ಇದ್ದಾರೆ ಜನ.
ಹ್ಮ್ ಕರೆಕ್ಟ್ ಡೈಲಾಗ್ ಹೇಳಿದ್ರೆ ಬಚಾವ್.
ಹಾ,
ಎತ್ತ ನೋಡಿದರತ್ತ.
ಎಂತ ನೋಡಿದಾರಂತ?
ನೀನು ಈ ತರ ಹೇಳಿದ್ರೆ ಆಡಿಯನ್ಸ್ ಸತ್ತ. ಹಾಗೆಲ್ಲ ನೋಡು.
ಹಾ ಸರ್.
ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಹ್ಮ್ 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 ಡೈಲಾಗ ಸರ್?
ನೀರ್ ಬೇಕಾ?
ಇಲ್ಲ ಬೇಡ. ಎತ್ತ ನೋಡಿದರಂತ ಮುತ್ತು.
ಮುತ್ತಂದ್ರೆ ಅದು ಮುತ್ತಲ್ಲ, ಸಮುದ್ರದ ಕೆಳಗೆ ಉಂಟಲ್ಲ ಅದು.
ಓ, ನಮ್ ಕಡೆ ಮುತ್ತು ಹಂಗೆ ಕೊಡುದು ಸರ್.
ಹ್ಮ್ ಬೇಡ.
ಬೇಡ ಬಿಡು.
ಅದು ಡೈಲಾಗ್ ಆಯ್ತು, ಬೇರೆ ಡೈಲಾಗ್.
ಹಾ ಹಾ
ಆ ಮಾಧವನ ಅರಮನೆ.
ಇರ್ಲಿ, ಹೋಗ್ಲಿ, ಮನೆಗೆ ಹೋಗೋ ಬಿಸ್ನೆಸ್ಗೆ. ಓ, ಅಲ್ಲಿರೋದು, ಅಯ್ಯೋ ಅಲ್ಲಿರೋದು ನಮ್ಮ ಮಾವನ ಮನೆ. ಬನ್ನಿ ಹೋಗು ಒಂದು ಚಾ.
ಏ, ಮಾವನ ಮನೆ ಅಲ್ಲ, ಮಾಧವನ ಮನೆ.
ಓ, ಅಲ್ಲಿದೆ ಮಾಧವನ ಮನೆ.
ನೀನ್ ಯಾಕೋ ತುಂಬ ಟಾರ್ಚರ್ ಕೊಡ್ತಿದ್ದಿ ನೋಡು. ನನ್ಗೆ ಯಾಕೋ ನೀನು ಆಡಿಷನ್ಗೆ ಬೇಡ ಅನಿಸ್ತಿದೆ. ಒಂದು ಹತ್ತು ನಿಮಿಷ ಸೈಡಲ್ಲಿ ಕೂತ್ಕೋ.
ಇಲ್ಲ. ಹಾ.
ಬೇರೆ ಯಾರಾದ್ರೂ ಬಂದು ಅವ್ರೇನಾದ್ರು ಓಕೆ ಅಂದ್ರೆ ನಿಂಗೆ ಒಂದು ಸೈಡ್ ರೋಲ್ ಕೊಡ್ತೇನೆ, ಗೊತ್ತಾಯ್ತಾ?
Okay sir.
ಮಕ್ಕಳೇ ಕರ್ಕೊಳ್ಳಿ.
ಏ ಬೇಡ.
ಹ್ಮ್ ಹ್ಮ್.
ರಾತ್ರಿ ಹೊತ್ತಲ್ಲಿ ನಮ್ಮ ಮಾತೃಭಾಷೆ ಕನ್ನಡವು ಯಾಕೋ ಏಕದಮ್ಮ ವೀಕಾಯ್ತದೆ.